ಕುಸ್ತಿ ಪಂದ್ಯದ್ದು ಒಂದು ವಿಡಿಯೋ ನಾನು ನಿಮಗೆ ಹಾಕಿದ್ದೀನಿ. ಏನಪ್ಪ ಅಂತಂದರೆ, ಇವತ್ತು ನಮ್ಮ ಮನೆ ಹತ್ರ ನಮ್ಮ ಮನೆ ಓನರಾದ ಪೈಲ್ವಾನ್ ಶರತ್ ಅವರು ಒಂದು ಪ್ರೋಗ್ರಾಮ್ ನಡೆಸಿದ್ರು. ಇದು ಕುಸ್ತಿ ಪಂದ್ಯದ್ದು ಓಪನಿಂಗ್ ಮಾಡಿದರು. ತುಂಬ ಚೆನ್ನಾಗಿ, ತುಂಬ ಗ್ರ್ಯಾಂಡಾಗಿ ಮಾಡಿದರು. ಎಲ್ಲ ಓನಾಗಿ ಅವರೇ ವಹಿಸ್ಕೊಂಡು ಇದನ್ನು ಮಾಡಿದ್ದು, ಪೈಲ್ವಾನ್ ಶರತ್ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿದ್ದು. ನಮ್ಮ ಮನೆ ಹತ್ರನೇ. ಮೊನ್ನೆ ನಾವು ಹೋಗ್ಲಿಕ್ಕಾಗಲಿಲ್ಲ, ನಮ್ಮ ಮನೆಯವರು ಹೋಗಿದ್ರು. ನಂದು ಪೇಟ ಹಾಕ್ಕೊಂಡಿದ್ದೆ ನೋಡಿರಿ, ಅದಿಲ್ಲೇ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಒಂದು ಕುಸ್ತಿ ಪಂದ್ಯದ್ದು ಒಂದು ಓಪನಿಂಗ್ ಸೆರೆಮನಿ ತುಂಬ ಚೆನ್ನಾಗಾಯಿತು. ಅದು ಅವರ ತಂದೆದು 5ನೇ ವರ್ಷದ್ದು ಒಂದು ಸಂಭ್ರಮದ ಪ್ರಯುಕ್ತ ಅದನ್ನು ನಡೆಸಿದ್ರು ಶರತಣ್ಣ. ತುಂಬ ಚೆನ್ನಾಗಿ ಇದು ಒಂದು ವಿಡಿಯೋ ತುಂಬ ಚೆನ್ನಾಗಿ ಬಂತು. ತುಂಬ ಚೆನ್ನಾಗಿ ಪ್ರೋಗ್ರಾಮ್ ತುಂಬ ಚೆನ್ನಾಗಿ ನಡೀತು. ಎಷ್ಟು ಒಂದು ಖುಷಿ ಇತ್ತು ಅಂದರೆ, ಆಲ್ಮೋಸ್ಟು 1-2.5 ಕಿಲೋಮೀಟ್ರು ಜಾಯಿನ್ ಆಗಿತ್ತು. ಎಲ್ಲ ಫುಲ್ಲು ಬಂದೇ ಆಗಿಬಿಟ್ಟಿತ್ತು ರೋಡೆಲ್ಲ. ಅಷ್ಟು ಚೆನ್ನಾಗಿ ಒಂದು ಮೆರವಣಿಗೆ ಮಾಡಿದರು. ತುಂಬಾ ಖುಷಿ ಆಯಿತು. ನೋಡಿರಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು, ಪೈಲ್ವಾನ್ ಶರತ್ ಅಂತ ಹೇಳ್ಬಿಟ್ಟು ಅವರು. ಹಾಗೆ ಅಂದರೆ ಇಲ್ಲಿ ನಮ್ಮ ಊರಲ್ಲಿ, ನಮ್ಮ ಮೈಸೂರು ಸೈಡಲ್ಲಿ ಅಂದರೆ ಸಣ್ಣ ಸಣ್ಣ ಒಂದೊಂದು ಫಂಕ್ಷನ್ ತುಂಬಾ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಾರೆ. ಅದೇ ಖುಷಿ. ಇದೊಂದು ವೀಡಿಯೋ ಶೂಟ್ ಮಾಡಿ ಅದನ್ನು ನಿಮಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮಗಂತೂ ಒಂದು ತುಂಬಾ ಎಂಜಾಯ್ ಮಾಡಲಿಕ್ಕೆ ಮಸ್ಟ್ ಅಲ್ಲಿ ಹೋಗ್ಲಿಕ್ಕಾಗಲಿಲ್ಲ. ನನ್ನ ಮಗಳು ತುಂಬ ನೋಡ್ಕೊಂಡ್ಬಂದು ರಾತ್ರಿ ಒಂದು 8, 9:30ವರೆಗೂ ಈ ಫಂಕ್ಷನ್ ನಡೀತು. ತುಂಬಾ ಖುಷಿ ಆಯಿತು. ಹಾಗೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.